ಹಾಯ್, ಹಲೋ, ನಮಸ್ತೆ, ಗುಡ್ ಈವ್ನಿಂಗ್. ಯಾರಿದ್ದೀರಾ? ಶುಭ ಸಂಜೆ ಎಲ್ಲರಿಗೂ. ಬೇಗ ಬೇಗ ಬನ್ನಿ, ಲೈವ್ ಸಪೋರ್ಟ್ ಮಾಡಿ. ಶಶಿ ಅವ್ರು ಬಂದ್ರು. ಹಾಯ್ ಶಶಿ ಬ್ರದರ್, ಹೇಗಿದ್ದೀರಾ? ಕಾಫಿ ಟೀ ಆಯ್ತಾ? ಏನ್ ಸಂಡೇ ಸ್ಪೆಷಲ್ಲು? ಶಶಿ ಬ್ರದರ್, ನೀವು ನಮ್ಮ ಕಡೆಯವರೇ ಇರ್ಬೇಕು ಅನ್ಕೊಂತೀನಿ, ಯಾಕಂದ್ರೆ ಕುರುವತ್ತಿ ಈ ಕಡೆ ಸೈಡ್ದೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ. ವಿಡಿಯೋಗೊಂದು ಲೈಕ್ ಕೊಡಿ. ಓ, ಮನೆ ದೇವ್ರಾ? ಓಕೆ ಓಕೆ, ನಮ್ದು ಮೈಲಾರಲಿಂಗೇಶ್ವರ ಮನೆ ದೇವರು ಬ್ರದರ್. ನಾವು ಮೊನ್ನೆ ಜಾತ್ರೆಗೆ ಬಂದಿದ್ವಿ. ಕುರುವತ್ತಿಗೆ ಶ್ರಾವಣದಲ್ಲಿ ಹೋಗ್ತೀವಿ. ಈ ಜಾತ್ರೆ ಬಂದಾಗ ಮೈಲಾರ ಮತ್ತೆ ದೇವ್ರ ಗುಡ್ಡಕ್ಕೆ ಅಷ್ಟೇ ಹೋಗಿ ಬರ್ತೀವಿ. ಯಾವ ಊರು ಬ್ರದರ್ ನಿಮ್ದು? ಕುರುವತ್ತಿಗೆ ಇಯರ್ಲಿ ಫೋರ್ ಟೈಮ್ಸ್ ಬರ್ತೀನಿ. ಓಕೆ, ನಿಮ್ದು ಯಾವ ಊರು ಹೇಳ್ಬೋದಾ? ದಾವಣಗೆರೆ. ನಾವು ದಾವಣಗೆರೆನೇ ಬ್ರದರ್. ಯಾರೋ ಐಡಲ್ ಇದ್ದಾರೆ, ಸಪೋರ್ಟ್ ಮಾಡಿ ವಿಡಿಯೋಗೆ, ಲೈವ್ಗೆ. ನಮ್ದು ದಾವಣಗೆರೆ ನಿಜಲಿಂಗಪ್ಪ ಬಡಾವಣೆ. ನಿಮ್ದು ಬ್ರದರ್ ದಾವಣಗೆರೆ ಸಿಟಿನೇನಾ ಇಲ್ಲ ಹಳ್ಳಿನಾ ಬೇರೆ ಯಾವ್ದಾದ್ರು? ಹಾಯ್, ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ಇದ್ರೆ ಪರಿಚಯ ಮಾಡ್ಕೊಳ್ಳಿ. ಸಿಟಿನೇನಾ ನಿಮ್ದು? ಓಕೆ ಓಕೆ, ನಮ್ದು ಸಿಟಿನೇ. ನಾನು ಮೊನ್ನೆ ಮೈಲಾರ ಜಾತ್ರೆದು ವಿಡಿಯೋ ಹಾಕಿದ್ದೆ ಬ್ರದರ್. ಇವತ್ತು ಸೂಳೆಕೆರೆ ಜಾತ್ರೆ ಇತ್ತಲ್ವಾ ಶಾಂತಿ ಸಾಗರದ್ದು, ಅಲ್ಲಿ ಹೋಗಿದ್ದೆ. ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ, ಅಪ್ಡೇಟ್ ಮಾಡಬೇಕು. ಜಸ್ಟ್ ಇವಾಗ ಒಂದು ಹಾಫ್ ಅನ್ ಅವರ್ ಆಯಿತು ಬಂದು.
Chowkipete circle, okay okay, ಗೊತ್ತು ಗೊತ್ತು. ವರ್ಕ್ ಮಾಡ್ತೀರಾ ಬ್ರದರ್ ನೀವು? ಹಾಯ್ ಐಡಲ್, ಎಷ್ಟೊಂದು ಜನ ಇದ್ದೀರಾ, ಹದಿನೆಂಟು ಜನ ಐಡಲ್ ಇದ್ದೀರಾ. ಪ್ಲೀಸ್ ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ಒಂದು ಕಮೆಂಟ್ ಹಾಕಿ. ನೀವೇನಾದರೂ ವರ್ಕಿಂಗ್ ಇದ್ದರೆ, ಮಾತಾಡ್ಲಿಕ್ಕೆ ಆಗಲಿಲ್ಲ, ಕಾನ್ವರ್ಸೇಷನ್ ಇಲ್ಲ ಅಂದರೆ ಒಂದು ಕಮೆಂಟ್ ಹಾಕಿ. ನೀವು ಲೈವ್ ಮಾಡ್ತೀರಾ? Pharmaceutical, okay okay. ರಾಯರ ಮಗಳು ಬಂದರು. ಹಾಯ್, ಹೇಗಿದ್ದೀರಾ ಸಿಸ್ಟರ್? ಚೆನ್ನಾಗಿದ್ದೀರಾ? ಥರ್ಡ್ ಲೈಕ್ ಡನ್ ಅಂತಿದ್ದಾರೆ. Thank you sister, thank you. Shashi brother ತುಂಬ thanks, ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ನನ್ನ ಲೈವಿಗೆ. ರಾಯರ ಮಗಳು ಬಂದರು, ಅವರು ಲೈಕ್ ಕೊಟ್ಟಿನಿ ಅಂತಿದ್ದಾರೆ. Thank you. Coffee tea ಆಯ್ತಾ ಸಿಸ್ಟರ್? ಹೇಗಿದ್ದೀರಾ? ಶಶಿ ಬ್ರದರ್, ಎಷ್ಟು ದಿನ ಆಯಿತು ನೀವು ಯೂಸ್ ಮಾಡಿಬಿಟ್ಟು, ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು? ಸೂಪರ್ ಸಿಸ್ಟರ್ ನೀವು. ನಾನು ಚೆನ್ನಾಗಿದ್ದೀನಿ ಸಿಸ್ಟರ್. ಹೌದಾ, ನಿಜಲಿಂಗಪ್ಪ ಲೇಔಟ ಯಾವ ಬ್ರಾಂಚ್ ಹೇಳಿ? ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ನಿಮ್ಮ ಚಾನಲ್ ಮೋನೋ ಆಗಿದೆ ಶಶಿ ಬ್ರದರ್. ಕೋಮಲ್ ಬಂದ್ ಅಂತ ಬಂದಿದ್ದಾರೆ. ಹಾಯ್. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಾನು ಮಾಡ್ತೀನಿ. ಹೌದು, ಲೈವ್ಗೆ ಎಷ್ಟು ಸಪೋರ್ಟ್ ಮಾಡ್ತೀರೋ ದಯವಿಟ್ಟು ಫ್ರೀ ಇದ್ದಾಗ ಒಂದೊಂದು ವಿಡಿಯೋ ನೋಡಿ. ವಿಡಿಯೋಗೆ ವ್ಯೂಸ್ ತುಂಬಾನೇ ಕಡಿಮೆ ಆಗ್ತಾ ಇದೆ. ನನಗೆ ಸ್ವಲ್ಪ ಗ್ಯಾಪ್ ಆಯಿತು. ನನ್ನ ಚಾನಲ್ ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ಓಡ್ತಾ ಇತ್ತು. ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ಗ್ಯಾಪ್ ಆಗಿದ್ದಕ್ಕೆ ನನಗೆ ವಿಡಿಯೋಗೆ ವ್ಯೂಸೇ ಬರ್ತಾ ಇಲ್ಲ. Medi house, okay okay okay, Nijalingappa layout ಗೊತ್ತು ಗೊತ್ತು. ನೋ, ಮಾನಿಟೈಸೇಷನ್ ಆಗಿಲ್ಲ. ಯಾಕೆ ಬ್ರದರ್, ಯಾಕೆ ಮಾನಿಟೈಸೇಷನ್ ಆಗಿಲ್ಲ? ವಾಚ್ ಅವರ್ ಕಂಪ್ಲೀಟ್ ಆಗಿಲ್ವಾ? ಸಪೋರ್ಟ್, ರಾಯರ ಮಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. Thank you sister, thank you. Medi house, ಹಾ ನೋಡಿದ್ದೀನಿ ಬ್ರದರ್, ಬರ್ತಿರ್ತೀನಿ ನಾನಲ್ಲಿ. ಶಶಿ ಬ್ರದರ್ ರಾಯರ ಮಗಳು ಅಂತ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡಿ. ಆ, ಶಶಿ ಬ್ರದರ್ ಇದ್ದಾರೆ, ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ಒಬ್ರೊಬ್ರಿಗೆ ಸಪೋರ್ಟ್ ಮಾಡಿ. ಇದ್ರಲ್ಲಿ ಏನಂದ್ರೆ ವ್ಯೂಸ್ ತುಂಬಾನೇ ಇಂಪಾರ್ಟೆಂಟ್. ವ್ಯೂಸ್ ಬಂದಿಲ್ಲ ಅಂದ್ರೆ ನಾವ್ ಏನ್ ಮಾಡಿದ್ರು ಯೂಸೇ ಇಲ್ಲ ಯೂಟ್ಯೂಬಲ್ಲಿ. ಪ್ಲೀಸ್ ಎಲ್ರೂ ಒಂದೊಂದು ವಿಡಿಯೋ ಆದಷ್ಟು ಫ್ರೀ ಆದಾಗ ವಿಡಿಯೋ ನೋಡಿ ಕಮೆಂಟ್ ಹಾಕಿ. ನಿಮಗೆ ಯಾರು ಕಮೆಂಟ್ ಹಾಕಿರ್ತಾರಲ್ವ ಅವ್ರದ್ದೊಂದು ವಿಡಿಯೋ ನೋಡೋದನ್ನ ಯಾರೂ ಮರಿಬೇಡಿ. ಬನ್ನಿ ಟ್ಯಾಬ್ಲೆಟ್ಸ್ ತಗೊಳ್ಳಿ ಬ್ರದರ್. ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸ್ ತೊಗೊಂತೀನಿ. ನಮ್ಮ ಮನೇಲಿ ತಗೊಳೋಷ್ಟು ಟ್ಯಾಬ್ಲೆಟ್ಸ್ ಯಾರು ತೊಗೊಳಲ್ಲ ಅನ್ಕೊಂಡಿದೀವಿ. ಅದರಲ್ಲಿ ಈಗ ಒಂದ್ ಎರಡು ತಿಂಗಳಿಂದ ಸಿಕ್ಕಾಪಟ್ಟೆ ಹುಷಾರಿರ್ಲಿಲ್ಲ, ಕೆಮ್ಮು ಶೀತ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಇದು. ಡಿಸ್ಕೌಂಟ್ ಕೊಡಕ್ಕೆ ಹೇಳ್ತೀನಿ. Thank you Shashi brother.
ನಾನು ಜಾಸ್ತಿ ಅಪೋಲೋ ಮತ್ತೆ ಮೆಡಿಹೌಸಲ್ಲೇ ತಗೊಳೋದು ಮೆಡಿಸನ್ಸ್ ಎಲ್ಲಾನು. ಹ್ಞೂ ಬ್ರದರ್, ಎರಡು ತಿಂಗಳು ಸಿಕ್ಕಾಪಟ್ಟೆ ಕೆಮ್ಮು, ಅದು ಕಡಿಮೆನೇ ಆಗ್ತಾ ಇರಲಿಲ್ಲ. ಅದ್ರ ಸಂಬಂಧ ನಾನು ಸ್ವಲ್ಪ ವೀಡಿಯೋಸ್ ನೆಗ್ಲೆಕ್ಟ್ ಮಾಡಿದೆ. ಅದರಿಂದ ನನಗೆ ಯೂಟ್ಯೂಬ್ ಚಾನಲ್ ಸಿಕ್ಕಾಪಟ್ಟೆ ಹೊಡ್ತಾ ಬಿತ್ತು. ಆ ವ್ಯೂಸೇ ಬರ್ತಾ ಇಲ್ಲ ವೀಡಿಯೋಸ್ಗೆ, ಹಂಗಾಗ್ಬಿಟ್ಟಿದೆ. ಸಿಸ್ಟರ್ ನನ್ನ ನಂಬರ್ ತಗೋ ಬ್ರದರ್. ನಂದು ಇದು ಇನ್ಸ್ಟಾಗ್ರಾಮ್ I D ಹಾಕಿದ್ದೀನಿ ನಾನು ಯೂಟ್ಯೂಬಲ್ಲಿ, ನೀವು ಅದಕ್ಕೆ ಡೈರೆಕ್ಟ್ ನನಗೆ ಮೆಸೇಜ್ ಮಾಡಿ. ಇನ್ಸ್ಟಾಗ್ರಾಮ್ I D ಇದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಸೊ ಒಂದ್ಸಲ ನೀವು ನನ್ನ ಪ್ರೊಫೈಲ್ ಚೆಕ್ ಮಾಡಿ, ನೀವು ಅದ್ರಲ್ಲಿ ಡೈರೆಕ್ಟ್ ಮೆಸೇಜ್ ಮಾಡಿ ಬ್ರದರ್. ಹಾಯ್, ಹೈಡಲ್ಲಿರೋರು ಸಪೋರ್ಟ್ ಮಾಡಿ. ನಿಮ್ದೇನು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ವಾ ಬ್ರದರ್? ವಿಡಿಯೋಸ್ ಹಾಕ್ತಿಲ್ವಾ ನೀವು? ನಂದು ಕನ್ನಡ ಲೈವ್ಸ್ ಅವ್ರು ಬಂದು. ಹಾಯ್ ಸಿಸ್ಟರ್, ಹೇಗಿದ್ದೀರಾ? ತುಂಬಾ ದಿನ ಆದ್ಮೇಲೆ ಲೈವಲ್ಲಿ ಸಿಗ್ತಾ ಇದ್ದೀವಿ. ನೀವು ಲೈವ್ ಮಾಡಿದ್ರಾ sister? Watch hour and sub subscribe ಆಗಿಲ್ವಾ? ಎಷ್ಟಾಗಿದ್ದಾರೆ ಬ್ರದರ್ ನಿಮಗೆ ಸಬ್ಸ್ಕ್ರೈಬರು? ವಾಚ್ ಅವರ್ ಎಷ್ಟಾಗಿದೆ? ಗ್ಯಾಪ್ ಆಗಿತ್ತಾ ನಿಮ್ಮ ಚಾನಲ್ ಏನಾದರೂ? ಆ ಸಿಸ್ಟರ್, ಲಾಂಗ್ ಡಿಸ್ಟೆನ್ಸ್ ಹೌದು, ನನಗಂತೂ ಸಿಕ್ಕಾಪಟ್ಟೆ ಲಾಂಗ್ ಡಿಸ್ಟೆನ್ಸ್ ಆಗಿ ಯೂಟ್ಯೂಬ್ ಅನ್ನೋದು ಹೋಗ್ತಾ ಇದೆ, ಮಲ್ಕೊಂಡ್ಬಿಟ್ಟಿದೆ. ನೀರ್ ಹಾಕಿ ಎಚ್ಚರ ಮಾಡೋ ಪರಿಸ್ಥಿತಿಗೆ ಬಂದಿದೆ ನೋಡಿ. ಹಾ ಇಲ್ಲ ಸಿಸ್ಟರ್, ನಾನು ಮೊನ್ನೆ ಮಾಡಿದ್ದೆ, ಎರಡು ದಿನ ಆಯ್ತು. ಮೊನ್ನೆ ಒಂದು ತರ್ಟಿ ಮಿನಿಟ್ಸ್ ಮಾಡಿದ್ದೆ ಅಷ್ಟೇ. ಇವತ್ತು ವಿಡಿಯೋ ಹಾಕಿದ್ದೀನಿ, ಅದು ಯಾಕೋ ವಿಡಿಯೋ ಸರಿಯಾಗಿ ಓಡ್ಲಿಲ್ಲ ಇವತ್ತು, ಹಂಗಾಗಿ ಇವತ್ತು ಲೈವ್ ಮಾಡ್ತಾ ಇದ್ದೀನಿ. ಟೂ ಫಿಫ್ಟಿನ ತರ್ಟಿ ಅವರ್ಸ್ ಅಷ್ಟೇನಾ? ಅಂದ್ರೆ ನೀವು ವಿಡಿಯೋಸ್ ಏನು ಹಾಕಿಲ್ವಾ ಶಶಿ ಬ್ರದರ್? ನಿಮ್ದು ಯಾವುದೋ ವಿಡಿಯೋ ನೋಡಿದ್ದೆ, ಒಂದೋ ಎರಡೋ ಇತ್ತು ಅನ್ಕೊಂತೀನಿ, ಚೆಕ್ ಮಾಡ್ತೀನಿ ರೀ ಇವತ್ತು. ನಂದಿನಿ ಸಿಸ್ಟರ್ ವಿಡಿಯೋ ಹಾಕಿದ್ದೀರಾ? ನಮಗೆಲ್ಲ ಇವಾಗ ಬೆಳೀತಿರೋರಿಗೆ ವಿಡಿಯೋ ಹಾಕಿದ ತಕ್ಷಣ ಒಂದು ಹತ್ತು ಇಪ್ಪತ್ತು ವ್ಯೂಸ್ ಬಂದ್ಬಿಟ್ರೆ ಆಟೋಮೆಟಿಕ್ಕಾಗಿ ಹೋಗುತ್ತೆ. ಬಟ್ ಅದು ಬಂದಿಲ್ಲ ಅಂದ್ರೆ ಆ ವಿಡಿಯೋ ಏನಾದ್ರೂ ಮುಂದೋಗಲ್ಲ. ಹಾಯ್, ಎಲ್ಲೋದ್ರಿ ಇಬ್ರುನು? ನಂದಿನಿ ಸಿಸ್ಟರ್ ಇದ್ದೀರಾ? ಶಶಿ ಬ್ರದರ್?
ಹ್ಞೂ ಸಿಸ್ಟರ್, ಹಂಗೆ ಆಗಿದೆ, ವಿಡಿಯೋಸ್ ವ್ಯೂಸೇ ಬರ್ತಾ ಇಲ್ಲ. ಇಲ್ಲ ಬ್ರದರ್, ಇನ್ಸ್ಟಾ ಅಕೌಂಟ್ ಇದೆ, ಅದರಲ್ಲಿ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಬಿಡಿ. ಇನ್ವೈಟ್ ಲಿಂಕ್ ಇದೆ. ಇಲ್ವಲ್ಲ, ಇನ್ವೈಟ್ ಲಿಂಕ್ ಏನಿಲ್ಲ. ಇಲ್ಲ, ಇನ್ಸ್ಟಾದಲ್ಲಿ ಹೋಗಿ ದೀಪಾ ವಿ ಅಫಿಷಿಯಲ್ ಅಂತ ಹೊಡೆದ್ರು ಬರುತ್ತೆ. ಇಲ್ಲ namma kannada vlogs ಅಂತೇಳಿ ನನ್ನ ಚಾನಲ್ ಇದೆ ಇನ್ಸ್ಟಾದ, ಅದ್ರಿಂದ ಸರ್ಚ್ ಮಾಡಿದ್ರು ಸಿಗುತ್ತೆ ನಿಮಗೆ. ವ್ಯೂಸ್ ಇಂದೇ ಸಮಸ್ಯೆ ಆಗ್ಬಿಟ್ಟಿದೆ ಸಿಸ್ಟರ್ ತುಂಬಾ. ಇದು ಒಂದ್ಸಲ ಚಾನಲ್ ಮಲ್ಕೊಂಡ್ರೆ ಎದ್ದೇಳ್ಸಕ್ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕು. ಲೈವ್ ಮಾಡಿದ್ರೆ ವ್ಯೂಸ್ ಬರ್ತಾ ಇದೆ, ಬಟ್ ನಮಗೆ ಇದಕ್ಕಿಂತ ವಿಡಿಯೋ ವ್ಯೂಸ್ ಬರ್ಬೇಕು, ಅದು ತುಂಬಾ ಇಂಪಾರ್ಟೆಂಟು. ಲೈವ್ ಅಂದ್ರೆ ಎಲ್ಲ ಟೈಮಲ್ಲಿ ಎಲ್ಲಾಗುತ್ತೆ, ಬಟ್ ಲೈವ್ ಇಂದಾನೆ ಅರ್ನ್ ಮಾಡಕ್ ಆಗಲ್ಲ ಅಲ್ವಾ? Thank you Shashi brother, ನನ್ನ ಲೈವ್ ಜಾ ಸ್ಟಾರ್ಟ್ ಮಾಡ್ದಾಗಿಂದನೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬಾ thanks. ನಿಮ್ಮ ಲೈವಿಗೂ ಖಂಡಿತ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. ಟೈಮಿಂಗ್ಸ್ ಹೇಳ್ಬಿಡಿ ನೀವು ಎಷ್ಟೊತ್ತಿಗೆ ಮಾಡ್ತೀರಾ ಅಂತ. ಹಾಗೆ ಯಾರ್ಯಾರು ಲೈವ್ ಮಾಡ್ತೀರಾ ಟೈಮಿಂಗ್ಸ್ ಹೇಳಿ, ನಾನು ಸಾಧ್ಯ ಆದಷ್ಟು ಸಪೋರ್ಟ್ ಮಾಡ್ತೀನಿ. ನಂದಿನಿ ಸಿಸ್ಟರ್, ನೀವು ಲೈವ್ ಮಾಡೋದಿದ್ರೆ ಟೈಮಿಂಗ್ಸ್ ಹೇಳಿ. ಆಮೇಲೆ ವಿಡಿಯೋ ನೋಡೋರು ಏನ್ ಮಾಡ್ತಾರೆ ಗೊತ್ತಾ, ವಿಡಿಯೋನ ನೋಡಲ್ಲ, ಅಟ್ಲೀಸ್ಟ್ ಒಂದ್ ಎರಡ್ ಸೆಕೆಂಡ್ ಆದ್ರೂ ನೋಡ್ಬೇಕು. ಸ್ಕಿಪ್ ಮಾಡ್ಬಿಡ್ತಾರಲ್ಲ, ಅಲ್ಲಿಗೆ ಹೋಗುತ್ತೆ ನಮ್ದು ವಿಡಿಯೋದೆಲ್ಲ ಇಂಪ್ರೆಷನ್ ಎಲ್ಲ, ಕ್ಲಿಕ್ ಇಂಪ್ರೆಷನ್ ಅಲ್ಲಿಗೆ ಹೋಗುತ್ತೆ. ಹೈಡಲ್ಲಿರೋರು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ನಿಮ್ ಚಾನಲ್ ಇದ್ರೆ ಪರಿಚಯ ಮಾಡ್ಕೊಳ್ಳಿ, ಬೇರೆಯವರು ನಿಮಗೆ ಕನೆಕ್ಟ್ ಆಗ್ತಾರೆ. ಸೊ ನಿಮ್ಗೂ ಹೆಲ್ಪ್ ಆಗುತ್ತೆ, ನಮ್ಗೂ ಹೆಲ್ಪ್ ಆಗುತ್ತೆ. ನಿಜ ಸಿಸ್ಟರ್ ಅಂತಿದ್ದಾರೆ ನಂದಿನಿ ಸಿಸ್ಟರ್ ಅವರು. Thank you sister, ಲೈವಿಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಯಾಕಂದ್ರೆ ಇಲ್ಲಿ ನಮಗೆ ಲೈವಿಗಿಂತ ವೀಡಿಯೋಸ್ನ ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಆದರೂ ಅವ್ರು ಐದು ಹತ್ತು ನಿಮಿಷ ನೋಡಿಲ್ಲ ಅಷ್ಟು ನೋಡಿದ್ರು ಹೆಲ್ಪ್ ಆಗುತ್ತೆ ಸಿಸ್ಟರ್. ಸಿಸ್ಟರ್ ನಿಮ್ಮ number double six two double six two ಇದೆ, ನಾರ್ಮಲ್ ಮೆಸೇಜ್ ಹಾಕಿ, ಅದಕ್ಕೆ ವಾಟ್ಸಪ್ ಇಲ್ಲ. ಲೈವ್ ಮಾಡೋಕ್ಕೆ ಟೈಮ್ ಇಲ್ಲ ಸಿಸ್ಟರ್. ಸಿಸ್ಟರ್ ಲೈವ್ ಇದ್ರೆ ಲೈವಿಂದನೇ.
ವ್ಯೂಸೇ ಬರ್ತಾ ಇಲ್ಲ. ನಾನು ಏನು ಮಾಡಿದೆ ಅಂತ ಅನ್ಕೊಂಡಿದ್ದೆ. ಮೊನ್ನೆ ಒಂದ್ ಎರಡು ದಿನ ಒಂದು ಅರವತ್ತು ಎಪ್ಪತ್ತು ಹಂಗೆ ಬಂತು. ಇವತ್ತು ಹಾಕಿರೋದು ನಾನು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡಲಿಲ್ಲ ತಮ್ನೇಲ್, ಅದೆಲ್ಲ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ನನಗೆ ಲೈವ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಲೈವ್ ಅನ್ನೋದು ಟೆಂಪ್ರವರಿ ಸೊಲ್ಯೂಷನ್ ಆಗ್ಬಿಡುತ್ತೆ, ನನಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಅನಿವಾರ್ಯ, ಚಾನಲ್ಲು ಗ್ರೋ ಆಗ್ಬೇಕಂದ್ರೆ ಎಲ್ಲಾನು ಯೂಸ್ ಮಾಡ್ಕೋಬೇಕು ಯೂಟ್ಯೂಬಲ್ಲಿ ಇರೋದು ಅಂತ ಹೇಳ್ಬಿಟ್ಟು ಶಾರ್ಟ್ಸು, ಪೋಸ್ಟು, ಲೈವು ಮತ್ತೆ ವಿಡಿಯೋಸು ಇಷ್ಟಕ್ಕೂ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಯಾವುದೋ ಒಂದು ಮೂಲೆಯಿಂದನಾದ್ರೂ ಚಾನಲ್ ಸ್ವಲ್ಪ ಗ್ರೋ ಆಗ್ಬೋದೇನೋ ಅನ್ನೋ ಭರವಸೆ. ಚೆನ್ನಾಗಿರೋದು ನಾನೇ ಕೆಡ್ಸ್ಕೊಂಡಂಗಾಯ್ತು ಅನಿಸ್ತಿದೆ. ಹೌದು, ವ್ಯೂಸೇ ಬರ್ತಾ ಇಲ್ಲ. ಸ್ಟಾರ್ಟಿಂಗಲ್ಲಿ ಒಂದು ಹತ್ತು ವ್ಯೂಸ್ ಬಂದ್ರೆ ಸಾಕು ಸಿಸ್ಟರ್, ಅದು ಆಟೋಮೆಟಿಕ್ಕಾಗಿ ಓಡುತ್ತೆ. ಬಟ್ ಅದೇ ಬರ್ತಾ ಇಲ್ಲ, ಹೆಂಗ್ ಮಾಡ್ಬೇಕಪ್ಪ ಅನ್ನೋದು ಗೊತ್ತಾಗ್ತಾ ಇಲ್ಲ, ಎಲ್ಲಿ ಪ್ರಾಬ್ಲಮ್ ಅಂತ. ಬಟ್ ನಂದಂತೂ ನನ್ ಗ್ಯಾಪ್ ಆಯ್ತು, ಅದರಿಂದ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ನಿಮ್ದು ತೀರಾನೇ ಬೇಜಾರಾಗ್ತಿದೆ. ನೀವು ಕಂಟಿನ್ಯೂಟಿ ಇದ್ದೀರಾ, ನಾನಾದ್ರೂ ಗ್ಯಾಪ್ ಆಯ್ತು ನನಗೆ. ನಾನು ಯಾವುದೋ ಒಂದು ಶಾರ್ಟ್ಸು ಪೋಸ್ಟ್ ಏನೋ ಹಾಕಿದ್ರು ಬರ್ತಿತ್ತು, ನಾನು ಅದನ್ನು ಮಾಡಲಿಲ್ಲ. ನಾನೇ ಹೇಳ್ತಾ ಇದ್ದೆ ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು ಅಂತ, ಬಟ್ ನಾನೇ ಎಡ್ಕೊಂಡ್ಬಿಟ್ಟೆ. ಹಾಯ್, ಯಾರಿದ್ದೀರಾ ಲೈವಲ್ಲಿ? ಯಾರಾದರೂ ಇದ್ದೀರಾ? ಇದ್ರೆ ಸಪೋರ್ಟ್ ಮಾಡಿ. ಹೌದು, ನೀವು ಆಗ್ತಾ ಇದ್ದೀರಾ, ನಿಮಗೆ ವ್ಯೂಸ್ ಬರ್ತಾ ಇಲ್ಲ. ನನ್ ಗ್ಯಾಪ್ ಆಗಿದೆ, ನಂದು ಅದು ಸಮಸ್ಯೆ ಆಗಿದೆ. ಏನೋ ಸಿಸ್ಟರ್ ಬೇಜಾರಾಗ್ಬಿಟ್ಟಿದೆ. ಹೆಂಗಾನ ಮಾಡಿ ಸ್ವಲ್ಪ ಕೈ ಹಿಡಿದ್ರೆ ಗ್ರೋ ಆಗುತ್ತಲ್ಲ ಅನ್ನೋದೊಂದು ಆಸೆ, ಬಿಟ್ಬಿಟ್ರೆ ಕಷ್ಟಪಟ್ಟಿದ್ದೆಲ್ಲ ಹೋಗುತ್ತಲ್ಲ ಅನ್ನೋದೊಂದು ಸಮಸ್ಯೆ. ಅದು ಕುತ್ಕೊಂಡು ವಿಡಿಯೋ ಮಾಡಿರ್ತೀವಿ, ಅಷ್ಟು ಸುಲಭ ಇಲ್ಲ ಯೂಟ್ಯೂಬು. ಕೆಲಸ ಎಲ್ಲ ಬಿಟ್ಟು ಬೈಸ್ಕೊಂಡು ಮಾಡ್ಕೊಂಡು ವಿಡಿಯೋಸ್ ಮಾಡಿರ್ತೀವಿ, ಅಷ್ಟೆಲ್ಲ ಮಾಡಿದ್ದು ಇದಕ್ಕೇನಾ ಅಂತ ಕೇಳ್ಬಿಡ್ತಾರಲ್ಲ.
ಇದು ಯೂಟ್ಯೂಬ್ ಹೆಂಗೇನೇನೋ ಕೆಲಸ ಅಂತ ತಿಳ್ಕೊಂಡೆ ದಿನಾ ಟೈಮ್ ಕೊಡ್ಬೇಕು, ಇದಕ್ಕೆ ಅಂತಲೇ ಟೈಮ್ ಕೊಡಬೇಕು. ಬಟ್ ಒಂದು ದಿನ ಮಿಸ್ ಆದ್ರೂ. ಹಾಂ ಸಿಸ್ಟರ್, ನಂದು ಇವತ್ತು ಬರೀ ಮೂರೇ ವ್ಯೂಸ್ ಬಂದಿರೋದು ವಿಡಿಯೋಗೆ. ಬಟ್ ನಾನು ಸ್ಟಾರ್ಟಿಂಗ್ ಹಾಕ್ತಾ ಇದ್ದಿದ್ದ ಟೈಮಿಗೆ ಹಾಕಿದೆ, ಚೇಂಜ್ ಮಾಡಿಬಿಟ್ಟು ಹಾಕ್ಬೇಕಷ್ಟೇ. ಇವಾಗ ಏನಾದರೂ ಸರ್ಕಸ್ ಮಾಡಬೇಕು ಸಿಸ್ಟರ್. ನೀರಲ್ಲಿ ಬಿದ್ದುಬಿಟ್ಟಿದೀವಾ, ಈಜಬೇಕು, ಈಜಿ ದಡ ಸೇರ್ಬೇಕಷ್ಟೆ. ಬಟ್ ನಂದಂದರೆ ಚಾನಲ್ ಇನ್ನ ಹೊಸ ಚಾನಲ್ ಅಲ್ವಾ, ನಿಮ್ಮದೆಲ್ಲ ಹಳೇದಾಗಿದೆ. ನಿಮ್ಗಳಿಗೆ ಸ್ವಲ್ಪ ಇಷ್ಟೊಂದು ದಿನ ಕಷ್ಟಪಟ್ಟಿರ್ತೀರ, ನನಗೆ ಎಷ್ಟು ಬೇಜಾರಾಗ್ತಿದೆ ನಾಲ್ಕೈದು ತಿಂಗಳಿಗೆ. ನೀವು ಒಂದೊಂದು ವರ್ಷ ಎರಡೆರಡು ವರ್ಷ ಕಷ್ಟಪಟ್ಟಿರ್ತೀರ. ಯೂಟ್ಯೂಬ್ ಅಷ್ಟು ಈಸಿ ಇಲ್ಲ. ಸುಮ್ಮನೆ ಜನ ಹೇಳ್ತಾರೆ ವಿಡಿಯೋ ಹಾಕಿದ್ರೆ, ನಾವು ವಿಡಿಯೋ ನೋಡಿದ್ರೆ ಅವ್ರಿಗೆ ದುಡ್ಡು ಬರುತ್ತೆ, ನಾವು ವಿಡಿಯೋಗೆ ಲೈಕ್ ಕೊಟ್ಟರೆ ದುಡ್ಡು ಬರುತ್ತೆ, ಕಮೆಂಟ್ ಮಾಡಿದ್ರೆ ದುಡ್ಡು ಬರುತ್ತೆ ಅಂತ. ಬಟ್ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಏನೋ ಬರದೇ ಇದ್ದಾಗ ಅದು ವಿಡಿಯೋ ಮಾಡೋರ್ಗೇನೆ ಗೊತ್ತಿರುತ್ತೆ ಯೂಟ್ಯೂಬ್ ಎಷ್ಟು ಕಷ್ಟ ಅಂತ. ಹಾಯ್, ಹೈಡಲ್ಲಿದ್ದೀರಾ ಮೂರು ಜನ, ಬಂದು ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡ್ಕೊಳ್ಳಿ. Okay sister, bye bye, thank you. ಇಷ್ಟೊತ್ತು ಸಪೋರ್ಟ್ ಮಾಡೋದಕ್ಕೆ ತುಂಬ thanks sister. ನೀವು ಲೈವ್ ಮಾಡೋದಿದ್ರೆ ಹೇಳಿ, ನಾನು ಖಂಡಿತ ಬರ್ತೀನಿ, ಲೈವಿಗೆ ಜಾಯ್ನ್ ಆಗ್ತೀನಿ. Thank you ಇಷ್ಟೊತ್ತಿಗೂ ಸಪೋರ್ಟ್ ಮಾಡಿದ್ದಕ್ಕೆ ನಂದಿನಿ ಸಿಸ್ಟರ್, ತುಂಬ thanks. Shashi brother ಅವರಿದ್ದರು, ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ನಂದಿನಿ ಸಿಸ್ಟರ್ ಸಪೋರ್ಟ್ ಮಾಡಿದರು. ಸೊ thank you ನಿಮ್ಮೆಲ್ಲರಿಗೂ.
ಹಾಯ್, ಯಾರೆಲ್ಲ ಇದ್ದೀರಾ? ಸಂಡೇ ಇವತ್ತು ಫ್ರೀ ಇದೆ, ಏನು ಮಾಡ್ತಾ ಇದ್ದೀರಾ ಎಲ್ರೂ? ಫ್ರೀ ಇದ್ದರೆ ನನ್ನ ಲೈವಿಗೆ ಬನ್ನಿ, ಸಪೋರ್ಟ್ ಮಾಡಿ, ನಮ್ಮ ಜೊತೆನೂ ಸ್ವಲ್ಪ ಮಾತಾಡಿ. ಸೊ ನಿಮಗೂ ಹೊಸ ಫ್ರೆಂಡ್ಸ್ ಸಿಗ್ತಾರೆ. ಹಾಗೆ ನಿಮ್ಮ ಚಾನಲ್ ಇದ್ದರೆ ಪರಿಚಯ ಮಾಡ್ಕೊಳ್ಳಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಸೂಪರ್ ಸಂಡೇ ಯಾರೆಲ್ಲ ಏನೇನು ಮಾಡಿದ್ರಿ? ಯಾರೆಲ್ಲ ವರ್ಕಿಂಗ್ ಇರೋರಿಗೆ ರಜೆ ಇದೆ. ಸಂಡೇ ಅಂದರೆ ಆಲ್ಮೋಸ್ಟ್ ಅಲ್ಲಿ ವರ್ಕಿಂಗ್ ಹೋಗೋರು ಹೋಗದೇ ಇರೋರು ಎಲ್ರಿಗೂ ರಜೆ ಇರುತ್ತೆ. ಚಂದ್ರಮ ಕೇಳಯ್ಯ ಚಂದ್ರಮ, ಚಂದ್ರಮ ಕೇಳಯ್ಯ ಚಂದ್ರಮ, ಒಲವಿನ ಕಥೆಯ ಒಲವಿನ ಕಥೆಯ ಇಲ್ಲದ ಮನಸ್ಸು ಕಡುವ ಹೃದಯ. ಚಂದ್ರಮ ಕೇಳಯ್ಯ ಚಂದ್ರಮ ಚಂದ್ರಮ. ಹಾಯ್, ಯಾರು ಐಡಲ್ಲಿರೋದು? ಸೊ ನಿಮ್ಮ ಚಾನಲ್ ಇದೆ, ಒಂದು ಕಮೆಂಟ್ ಮಾಡಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಸೊ ನಮಗೂ ಗೊತ್ತಾಗುತ್ತೆ ನಮ್ಮ ಲೈವಿಗೆ ಬಂದಿದ್ದು ಯಾರು ಅಂತ. ವಿಸಿಟರ್ಸ್ ಥರ ಬಂದು ಹೋಗ್ತಾರಪ್ಪ. ಅಟ್ಲೀಸ್ಟ್ ಬಂದಿರ್ತಾರೆ, ಮಿಸ್ ಆಗಿ ಬಂದಿರ್ತಾರೋ ಏನಕ್ಕೆ ಬಂದಿರ್ತಾರೋ, ಒಂದು ಲೈಕು ಒಂದು ಕಮೆಂಟು ಕೊಟ್ಟರೆ ಏನು ದುಡ್ಡು ಖರ್ಚಾಗುತ್ತಾ? ಇಲ್ಲ ನಮ್ಮ ಫೇವ್ರೇಟ್ ಇರೋರಿಗೆ ಅಷ್ಟೇ ನಾವು ಲೈಕ್ ಮಾಡಬೇಕು, ಕಮೆಂಟ್ ಮಾಡ್ಬೇಕಂತಿದೆನಾ? ಸೊ ಯೂಟ್ಯೂಬಲ್ಲಿ ಹಂಗಿದ್ರೆ ಯಾರೂ ಬೆಳಿಲಿಕ್ಕಾಗಲ್ಲ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಅನ್ನೋನ್ ಪರ್ಸನ್ಸೇ ಇರೋದಲ್ವಾ? ಸೊ ಒಬ್ರಿಗೊಬ್ರು ಕನೆಕ್ಟ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಬೆಳೆಯೋದು. ಸಿಸ್ಟರ್ ಇನ್ಸ್ಟಾದಲ್ಲಿ ಫಾಲೋ ಬ್ಯಾಕ್ ಕೊಡಿ. ಓಕೆ ಬ್ರದರ್, ನಾನು ಲೈವಲ್ಲಿ ಇದ್ದೀನಿ, ಲೈವ್ ಮುಗಿದ ತಕ್ಷಣ ಕೊಡ್ತೀನಿ. ಲೈವ್ ಮುಗ್ದಾದ್ಮೇಲೆ ಖಂಡಿತ ಕೊಡ್ತೀನಿ.
ಒಲವಿನ ಕಥೆಯ. ಯಾರಿದ್ದೀರಾ ಐಡಲ್ಲಿ? ಯಾರೋ ಲೈಕ್ ಕೊಟ್ರು ಇವಾಗ, ಸೊ ಯಾರಂತ ಗೊತ್ತಾಗ್ಲಿಲ್ಲ. ಲೈವಿಗೆ ಜಾಯ್ನ್ ಆಗಿರೋರು ಒಂದು ಲೈಕ್ ಒಂದು ಕಮೆಂಟ್ ಮಾಡಿದ್ರೆ ಯಾರ್ದು ಅಕೌಂಟ್ ಬ್ಯಾಲೆನ್ಸ್ ಏನು ಕಡಿಮೆ ಆಗಲ್ಲ. ಸೊ ನಮ್ಗಳಿಗೂ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಚಾನಲ್ ಇದ್ರೆ ನಿಮಗೆ ಸಪೋರ್ಟ್ ಮಾಡ್ಲಿಕ್ಕೆ ನಮಗೂ ನಾವು ಹೆಲ್ಪ್ ಮಾಡ್ತೀವಿ. ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಪೋಸ್ಟ್ಗಳಿಗೆ ಹಾಕಿರ್ತಾರಲ್ವ, ಕಮೆಂಟ್ಸ್ಗಳಿಗೆ ಹಾಜರಾತಿ ಅಂತ. ಸೊ ಆ ಥರ ಎಷ್ಟೋ ಜನ ಬರ್ತೀರಾ, ವಿಸಿಟರ್ಸ್ ಥರ ಅಟೆಂಡ್ ಆಗ್ಬಿಟ್ಟು ಹೋಗ್ತೀರಾ. ಇನ್ನೊಂದು ಫೈವ್ ಮಿನಿಟ್ಸ್ ಲೈವ್ ಮಾಡ್ತೀನಿ, ಸಪೋರ್ಟ್ ಮಾಡಿ. ಸೊ ಯಾರು ಐಡಲ್ ಇದ್ದೀರಾ, ನಿಮ್ಮ ಲೈಕು ಸಪೋರ್ಟು ಸಬ್ಸ್ಕ್ರೈಬು ತುಂಬಾ ಇಂಪಾರ್ಟೆಂಟ್ ಎಲ್ರಿಗೂ, ನನಗೆ ಅಂತಲ್ಲ, ಸೊ ಎಲ್ಲರಿಗೂ ಇಂಪಾರ್ಟೆಂಟು. ಎಲ್ರೂ ವರ್ಕ್ ಮಾಡೋದೇ ಅದಕ್ಕೋಸ್ಕರ ಅಲ್ವಾ. ಸೊ ಏನಾದರೂ ರಿಕ್ವೈರ್ಡ್ ಇದ್ದರೆ ಕನೆಕ್ಟ್ ಮಾಡಿ ಹೇಳ್ತೀನಿ, ಅಲ್ಲಿ ಬ್ರ್ಯಾಂಚ್ ಇನ್ಚಾರ್ಜ್ ಮಾಡಿ ತರಿಸಿ ಕೊಡ್ತೀನಿ. Thank you brother, ಹೇಳ್ತೀನಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು, ಆಯಿತಾ? ತುಂಬ thanks, contact ಮಾಡ್ತೀನಿ ಆ ಥರ ಏನಾದ್ರು ಇದ್ದರೆ. ಏನು ಬ್ರದರ್, ಇವಾಗೆಲ್ಲ ಮೆಡಿಸನಿಂದನೇ ಜೀವನ ಆಗ್ಬಿಟ್ಟಿದೆ. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ಕೆಟ್ಟದ್ದು, ಇದು ಕೆಟ್ಟದ್ದು, ಯಾವ್ದು ಒಳ್ಳೇದು? ಬರೋ ಫುಡ್ಡೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಕೆಮಿಕಲ್ ಇರುತ್ತೆ. ಮತ್ತೆ ಅಂಥದ್ರಲ್ಲಿ ನಾವಾದರೂ ಏನಾರು ಆದರೆ ಟ್ಯಾಬ್ಲೆಟ್ಸ್ ತೊಗೊತೀವಿ. ಬಟ್ ಎಷ್ಟೋ ಜನ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಕಿಡ್ನಿ ಹೋಗುತ್ತೆ, ಟೀ ಕುಡಿದ್ರೆ ಶುಗರ್ ಬರುತ್ತೆ, ಚಪಾತಿ ತಿಂದರೆ ಶುಗರ್ ಬರುತ್ತೆ. ಎಷ್ಟು ದಿನ ಬದುಕ್ತಾರೆ? ದೇವ್ರು ಕೊಟ್ಟಿರೋ ಆಯುಷ್ ಮುಗಿದ್ರೆ ಒಂದಿನನೂ ಇರೋಕ್ಕಾಗಲ್ಲ. ನಾವೇನು ಟ್ಯಾಬ್ಲೆಟ್ ತಗೊಂಡಿಲ್ಲ ಅಂತ ಸಾವಿರ ವರ್ಷ ಇರ್ತೀವ? ಅಥವಾ ಟೀ ಕುಡಿಯೋದು ಬಿಟ್ರೇನು ನಾವು ನೂರೈವತ್ತು ವರ್ಷ ಬದುಕ್ತೀವ? ದೇವ್ರು ಬರೆದು ಕಳಿಸಿರ್ತಾನೆ. ಕೆಲವೊಬ್ರು ಮೆಂಟಾಲಿಟಿ, ನಾವು ಟ್ಯಾಬ್ಲೆಟ್ ತೊಗೊಂಡು ನೋಡಿ ಹೇಳ್ತಿರ್ತಾರೆ, ಅಯ್ಯೋ ನೀವು ಶೀತ ಅದಕ್ಕೆಲ್ಲ ಟ್ಯಾಬ್ಲೆಟ್ ತಗೊಂತೀರಾ, ಟ್ಯಾಬ್ಲೆಟ್ ತಗೊಂಡ್ರೆ ಕಿಡ್ನಿ ಹೋಗ್ತವೆ.
ಓಕೆ ಬ್ರದರ್, ಆಗ್ತೀನಿ. ಲೈವ್ ಎಂಡ್ ಆದಮೇಲೆ ಕನೆಕ್ಟ್ ಆಗ್ತೀನಿ. ಆ್ಯಕ್ಚುಲಿ ಇವತ್ತು ಲೈವ್ ಮಾಡ್ತಿರ್ಲಿಲ್ಲ ನಾನು. ವಿಡಿಯೋಗೆ ವ್ಯೂಸ್ ಕಡಿಮೆ ಬಂದಿದೆ ನನಗೊಂದು ಸ್ವಲ್ಪ ಗ್ಯಾಪ್ ಆಗಿದ್ದಕ್ಕೆ ವ್ಯೂಸ್ ಎಲ್ಲ ಕಡಿಮೆ ಆಗಿದೆ. ಸೊ ಅದ್ರ ಪರ್ಪಸ್ಸಿಗೆ ಸ್ವಲ್ಪ ಗ್ರೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ ವಿಡಿಯೋನ. ಅದರ್ವೈಸ್ ನಾನು ಊರಿಂದ ಬಂದಿದ್ದು ಲೇಟಾಗಿ ಬಂದೆ, ಮಾಡಬೇಕನ್ನೋ ಪ್ಲ್ಯಾನ್ ಏನು ಇರಲಿಲ್ಲ. ಒಂದು ಫೋರ್ ಮಿನಿಟ್ಸ್ ಲೈವ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ, ಫಾಸ್ಟಾಗಿ ಕಮೆಂಟ್ ಮಾಡಿ ಯಾರು ಐಡಲ್ ಇದ್ದೀರಾ. ಸೊ ಲೈವಲ್ಲಿ ಇರೋರಿಗೆ ನಿಮ್ಮ ಕಮೆಂಟ್ಸ್ ಎಷ್ಟು ಫಾಸ್ಟಾಗಿ ಮಾಡ್ತೀರೋ ಅಷ್ಟು ಹೆಲ್ಪ್ ಆಗುತ್ತೆ. ಹೌದು ಬ್ರದರ್, ಹೌದು, ಮೆಡಿಕಲ್ ಮೆಡಿಸನ್ನಲ್ಲೂ ಸಿಕ್ಕಾಪಟ್ಟೆ ಇದು ಮಾಡ್ತಾ ಇದ್ದಾರೆ, ಗೊತ್ತಿದೆ. ಯಾವ್ದು ನಿಯತ್ತಾಗಿ ಮಾಡ್ತಾರೆ ಇಲ್ರಿ, ಎಲ್ಲದರಲ್ಲೂ ಕಲಬೆರಕೆ, ಎಲ್ಲದರಲ್ಲೂ ಎಲ್ಲದರಲ್ಲೂ ದುಡ್ಡು ಹೊಡೆಯೋದೆ, ಏನೂ ಸರಿಗಿಲ್ಲ. ಬಟ್ ಸರಿ ಇದೆ ಅಂದ್ಕೊಂಡು ನಾವು ಹೋಗ್ತಿರ್ಬೇಕಷ್ಟೆ. ಎಷ್ಟೋ ಬ್ಯಾನ್ ಆಗಿರೋ ಮೆಡಿಸನ್ಗಳು ಬರ್ತಾ ಇದ್ದಾವೆ, ಮತ್ತು ಸ್ಟಿರಾಯ್ಡ್ಗಳು ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ, ಎಲ್ಲ ಕಡೆನೂ ಇದೆ ಅದು ಪ್ರಾಬ್ಲಮ್ಮು. ಗೊತ್ತಿರೋರಿಗೆ ಗೊತ್ತಿದೆ, ಗೊತ್ತಿಲ್ಲದೆ ಇರೋರಿಗಿಲ್ಲ. ಹೌದು, ಕೊರೋನಾ ಟೈಮಲ್ಲಿ ಎಷ್ಟು ಜನ ಡಾಕ್ಟರ್ಸ್ಗಳು ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರು, ಲ್ಯಾಂಡ್ ಪರ್ಚೇಸ್ ಮಾಡಿದ್ರು, ಮೆಡಿಕಲ್ ಶಾಪ್ ಅವ್ರು ಸಾಲಗಳೆಲ್ಲ ತೀರಿಸ್ಕೊಂಡು ಬಿಲ್ಡಿಂಗ್ಗಳೆಲ್ಲ ಕಟ್ಟಿಸ್ಕೊಂಡ್ರು. ಇದೆಲ್ಲ ಮಾಫಿಯಾ. ಏನು ಗೊತ್ತಾ, ಹೊಸ ಹೊಸ ಮೆಡಿಸನ್ಸ್ ಬರುತ್ತೆ, ನನಗೆ ಗೊತ್ತಿರೋದು ಹೊಸ ಹೊಸ ಮೆಡಿಸನ್ಸ್ ಬರುತ್ತೆ, ಡಾಕ್ಟ್ರುಗಳ್ನ ಬುಕ್ ಮಾಡ್ತಾರೆ. ಡಾಕ್ಟ್ರುಗಳು ಏನಂತ ಹೇಳಿದ್ರೆ ಅವ್ರಿಗೆ ಒಂದಷ್ಟು ಗಿಫ್ಟ್ಸ್ ಅದು ಇದು ಎಲ್ಲ ಬರುತ್ತೆ. ಅದು ಮೆಡಿಸನ್ ಚೆನ್ನಾಗಿದೆನಾ ಚೆನ್ನಾಗಿಲ್ವಾ, ಯಾಕಂದ್ರೆ ಅವ್ರ ಮೇಲೆ ಅವರು ಪ್ರಯೋಗ ಮಾಡ್ಕೊಳಲ್ವಲ್ಲ, ಅದನ್ನ ಅವ್ರೇನು ಮಾಡ್ತಾರೆ, ಅವ್ರ ಮೆಡಿಕಲ್ ಶಾಪ್ ಅವ್ರಿಗೆ ರೆಫರ್ ಮಾಡ್ತಾರೆ, ಅವರು ಕಂಪ್ನಿ ಚೇಂಜ್ ಇದೆ ಅದಿದೆ ಇದಿದೆ ಅಂತ ಕೊಡ್ತಾರೆ. ಎಲ್ಲ ದೊಡ್ಡ ಮಾಫಿಯಾನೇ ಬ್ರದರ್, ಎಲ್ಲ ದೊಡ್ಡ ಮಾಫಿಯಾನೇ. ಇದ್ರ ಜನ್ಮ ಜಾಲಾಡ್ತಾ ಹೋಗ್ಬಿಟ್ರೆ ಯಾವುದನ್ನು ಸರಿ ಇಲ್ಲ. ಅಷ್ಟೇ, ಮನುಷ್ಯನೂ ಒಂದು ಮಿಷಿನ್ ಥರ ಬ್ರದರ್. ಏನು ಗೊತ್ತಾ, ಸ್ವಲ್ಪ ಕೆಡ್ತಂದ್ರೆ ಹೋಗ್ತಾ ಇರೋದೇ ಅದು ರಿಪೇರಿ, ಗುಜ್ರಿಗೆ ಹೋಗುತ್ತಲ್ಲ ರಿಪೇರಿ, ಮೆಡಿಸನ್ನು ಟ್ಯಾಬ್ಲೆಟು, ಡಾಕ್ಟ್ರನ್ನೇ ಜೀವ ಅಂತ ನಂಬ್ಕೊ ನಮ್ಮ ಜೀವ ಅವ್ರ ಕೈಯಲ್ಲಿ ಕೊಟ್ಟಿರ್ತೀವಿ. ಆ ಪುಣ್ಯಾತ್ಮ ಚೆನ್ನಾಗಿದ್ದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರೆ ವಾಪಸ್ ಬರ್ತೀವಿ, ಇಲ್ಲ ಅಂದರೆ ಮುಗೀತು ಕತೆ.
ಮೊನ್ನೆ ಹಿಂಗೆ ನೋಡ್ತಾ ಇದ್ದೆ, ಯಾರಿಗೋ ಸಿಸರಿನ್ ಆಪರೇಷನ್ ಮಾಡಿ ಪಾಪು ತೆಗ್ದಿದ್ದಾರೆ, ಹೊಟ್ಟೆನಲ್ಲಿ ಕಾಟನ್ನು ಮತ್ತೆ ಇದನ್ನೆಲ್ಲ ಹಾಗೆ ಬಿಟ್ಟು ಸ್ಟಿಚ್ ಮಾಡಿದಾರಂತೆ. ಸೊ ನಾವು ಅವ್ರಿಗೆ ನಂಬಿ ನಮ್ಮ ಜೀವನ ಕೊಟ್ಟಿರ್ತೀವಿ, ಈ ಥರ ಮಾಡಿದ್ರೆ ಇನ್ನು ಯಾರಿಗೆ ನಂಬ್ಬೇಕು ಹೇಳ್ರಿ? ಆದ್ರೆ ಹಾಸ್ಪಿಟ್ಲಿಗೆ ಹೋಗೋರ್ಗು ಅವ್ರ ಮನೇಲಿ ಅವರು ನಂಬ್ಕೊಂಡಿರೋರು ಇರ್ತಾರೆ. ಇದೆಲ್ಲ ಯೋಚನೆ ಮಾಡಲ್ಲ ಬ್ರದರ್, ಅವ್ರವ್ರು ಬದುಕೋದನ್ನ ನೋಡ್ತಾರೆ. ಅದೇನೋ ಕೋತಿ ತಾನ್ ಬದುಕೋದಿಕ್ಕೆ ತನ್ನ ಮರಿನ ಕಾಲಲ್ಲಿ ಹಾಕೊಂಡು ನಿಂತ್ಕೊಂಡಿತ್ತು ಅಂತ ಕೇಳ್ತಿದ್ವಲ್ಲ ಕತೆನ, ಇವಾಗ ಜಗತ್ತು ಆ ಥರ ಇದೆ ಅಷ್ಟೇ. ಮೆಡಿಕಲ್ ಶಾಪ್ ಅವರು ಅಷ್ಟೇ, ಅವ್ರಿಗೆ ಯಾವ್ದಾದ್ರು ಫ್ರೀ ಮೆಡಿಸಿನ್ಸ್ ಅದು ಬಂತು ಅಂತ ಹೇಳಿದ್ರೆ ನಾವು ಕೇಳಿದ್ದನ್ನು ಕೊಡಲ್ಲ, ಈ ಕಂಪ್ನಿ ಚೆನ್ನಾಗಿದೆ ತಗೊಳ್ಳಿ ಅಂತ ಹೇಳ್ತಾರೆ. ಎಲ್ಲ ನೋಡ್ಬಿಟ್ಟಿದೀವಿ ಇದೆಲ್ಲ. ಶಶಿ ಬ್ರದರ್ ತುಂಬಾ thanks ನನ್ನ ಲೈವಿಗೆ ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ಸೊ ಸ್ಟಾರ್ಟಿಂಗಿಂದನೂ ಸಪೋರ್ಟ್ ಮಾಡಿದ್ದೀರಾ, ತುಂಬ thanks. ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ, ಸೊ ಮತ್ತೆ ಸಿಗೋಣ. ಸೊ ಯಾರೆಲ್ಲ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದೀರೋ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಅದೇ ಥರ ಯಾರಾದರೂ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಪ್ಲೀಸ್ ಎಲ್ರದ್ದು ವೀಡಿಯೋಸ್ ನೋಡಿ. ನಿಮಗೆ ಯಾರ್ಯಾರು ಕನೆಕ್ಟ್ ಆಗಿ ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿರ್ತಾರಲ್ವ, ಅವರೆಲ್ರಿಗೂ ಸಪೋರ್ಟ್ ಮಾಡಿ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರೋ ನಿಮಗೆಲ್ಲ ತುಂಬ ತುಂಬ thanks ಅಂತ ಹೇಳ್ತೀನಿ. ಬಾಯ್.